ಈ ಮಾವಿನ ಹಣ್ಣು ಕೆಜಿಗೆ ಎರಡೂವರೆ ಲಕ್ಷ ಅಂದರೆ ನಂಬುತ್ತೀರಾ? ನಂಬಲೇಬೇಕು. ಇಂಥ ಮಾವಿನ ಹಣ್ಣಿನ ತಳೆಯ ಹೆಸರು ಮಿಯಾಜಾಕಿ ಅಂತ. ಔಷಧ ಗುಣವುಳ್ಳ ಈ ಮಾವಿನ ಹಣ್ಣು ಮಾವು ಮೇಳದ ಪ್ರದರ್ಶನಕ್ಕೆ ಇಡಲಾಗಿದೆ. ಬಾಗಲಕೋಟೆಯ ವಿದ್ಯಾಗಿರಿಯ ಕಾಳಿದಾಸ ಕಲ್ಯಾಣ ಮಂಟಪದ ಆವರಣದಲ್ಲಿ ಮೂರು ದಿನಗಳ ಕಾಲ ಹಮ್ಮಿಕೊಂಡಿರುವಂಥ ಮಾವು ಪ್ರದರ್ಶನ ಮತ್ತು ಮಾರಾಟ ಮೇಳದಲ್ಲಿ ಮಿಯಾಜಾಕಿ ಹಣ್ಣು ಪ್ರಮುಖ ಆಕರ್ಷಣೆ ಕೇಂದ್ರವಾಗಿದೆ. ಈ ಮಾವು ಮೇಳಕ್ಕೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಹಾಗೂ ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರ್ ಚಾಲನೆ ನೀಡಿದರು. ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ತೋಟಗಾರಿಕೆ ಇಲಾಖೆ ಸಹಯೋಗದಲ್ಲಿ ಹಮ್ಮಿಕೊಂಡಿರುವಂಥ ಮಾವು ಮೇಳಕ್ಕೆ ಚಾಲನೆ ನೀಡಿದ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಮಾತನಾಡಿ, ರೈತನಿಂದಲೇ ನೇರವಾಗಿ ಗ್ರಾಹಕರ ಖರೀದಿ ಮಾಡಬಹುದಾಗಿದೆ. ಕೃತಕವಾಗಿ ವಿವಿಧ ರಾಸಾಯನಿಕ ವಸ್ತುಗಳನ್ನು ಬಳಸಿ ಮಾರಾಟದಿಂದ ಆರೋಗ್ಯಕ್ಕೆ ಹಾನಿಯಾಗಿರುವಂಥ ಪ್ರಕರಣ ನಡೆಯುತ್ತಿವೆ. ಈ ಹಿನ್ನೆಲೆಯಲ್ಲಿ ಈ ಮೇಳದಲ್ಲಿ ರೈತರೇ ತಾವು ಬೆಳೆದ ಮಾವಿನ ಹಣ್ಣನ್ನು ಮಾರುತ್ತಿರುವುದರಿಂದ ಉತ್ತಮ ಗುಣಮಟ್ಟದ ಹಣ್ಣುಗಳು ಮಾರಾಟ ಮಾಡಲಾಗುತ್ತಿದೆ.
ಮಾವು ಪ್ರಿಯರಿಗೆ ಇದೊಂದು ಸುವರ್ಣ ಅವಕಾಶ. ಇವತ್ತಿಂದ ಇನ್ನೂ ಎರಡು ದಿನ ಮಾವು ಮೇಳ ಇಲ್ಲಿ ಕಾಳಿದಾಸ ಕಲ್ಯಾಣ ಮಂಟಪದ ಆವರಣದಲ್ಲಿ ನಡೆಯಲಿದೆ.
ಉತ್ತಮ ಬೆಳೆಗೆ ಹೆಚ್ಚು ಗುಣಮಟ್ಟ ಹೊಂದಿರುವಂಥ ಈ ಮಾವು ಮೇಳಕ್ಕೆ ಮಾವು ಪ್ರಿಯರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಅವರು ತಿಳಿಸಿದರು.
ಮಾವು ಪ್ರಿಯರು ಎಲ್ಲರೂ ಬಂದು ಇಲ್ಲಿ ರೈತರಿಂದ ನೇರವಾಗಿ ಖರೀದಿ ಮಾಡ್ಬೋದು ಮತ್ತು ಗುಣಮಟ್ಟವನ್ನು ಕೂಡ. ಯಾಕೆಂದರೆ ಮಾವು ಅಂದರೆ ಇವಾಗ ಕೃತಕವಾಗಿ ವಿವಿಧ ರೀತಿಯ ಒಂದು ರಾಸಾಯನಿಕಗಳನ್ನ ಬಳಸಿ ಹಣ್ಣು ಮಾಡುವುದು, ಆರೋಗ್ಯಕ್ಕೆ ಹಾನಿಯಾಗೋದು, ಈ ಥರದ ಪ್ರಕರಣಗಳು ನೀವೆಲ್ಲರೂ ವರದಿ ಮಾಡಿದ್ದೀರಾ ಮತ್ತು ನಮ್ಮ ಅನುಭವಕ್ಕೂ ಕೂಡ ಬಂದಿರುತ್ತೆ. ಇಲ್ಲಿ ಸ್ವತಃ ರೈತರೇ ಬಂದು ಮಾರಾಟ ಮಾಡ್ತಿದ್ದಾರೆ ಮತ್ತು ಉತ್ತಮ ಬೆಲೆ ಇದೆ. ಏನು ಯಾವುದೇ ರೀತಿ ಚೌಕಾಶಿ ಇಲ್ದಂಗೆ ನಿರ್ದಿಷ್ಟವಾಗಿ ಬೆಲೆ ನಿಗದಿಪಡಿಸಿದ್ದಾರೆ ಮತ್ತು ಗುಣಮಟ್ಟದ ಮಾವು ಹಣ್ಣು ಸಿಗ್ತದೆ. ಈ ಸೀಸನ್ ಫ್ರೂಟ್ಸು ನಿಮ್ಗೆ ಗೊತ್ತು, ಮತ್ತು ಯಾವಾಗಂದ್ರೆ ಅವಾಗ ಸಿಗಂಗಿಲ್ಲ. ಈ ಟೈಮಲ್ಲಿ ಜಿಲ್ಲೆಯ ಎಲ್ಲ ಜನರು ಇದರ ಮಾವು ಮೇಳಕ್ಕೆ ಬಂದು ಮಾವಿನ ಹಣ್ಣನ್ನು ಖರೀದಿಸಿ ಸವಿದು ಸಂತೋಷ ಪಡಲಿ ಅಂತ ಆಶಿಸ್ತೀನಿ. ಇದಕ್ಕಾಗಿ ಏನು ತೋಟಗಾರಿಕಾ ವಿಶ್ವವಿದ್ಯಾಲಯ ಮತ್ತು ತೋಟಗಾರಿಕೆ ಇಲಾಖೆ ರೈತರ ಸಹಯೋಗದಲ್ಲಿ ಇದನ್ನು ಮಾಡಿದ್ದಾರೆ. ಈ ಕೆಲಸ ತುಂಬ ಒಳ್ಳೆಯದಾಗಿದೆ ಮತ್ತು ನಮ್ಮ ರೈತರಿಗೆ ಕೂಡ ಉಪಯುಕ್ತ ಆಗಿದೆ. ಸಾರ್ವಜನಿಕರು ಇದರ ಸದುಪಯೋಗನ ಪಡ್ಕೋಬೇಕು. ಮಾರಾಟಕ್ಕಿಲ್ಲ, ಅದೇ ಅದು ನೋಡೋಕ್ಕಷ್ಟೇ ಇದೆ, ಮಾರಾಟಕ್ಕಿಲ್ಲ. ನಮ್ಮ ರೈತರು ಯಾರಾದರೂ ಆ ಸಾಹಸ ಮಾಡ್ಬೋದು. ಕೃಷಿ ಕೃಷಿ ತಜ್ಞರು, ತೋಟಗಾರಿಕಾ ತಜ್ಞರು ಇಲ್ಲೇ ಇದ್ದಾರೆ. ಅವರು ಸ ನಿಜವಾಗಿ ಏನೇನು ಅವರಿಗೆ ಅವಶ್ಯಕ ಮಾಹಿತಿ ಬೇಕು ಕೊಡ್ತಾರೆ. ನಮ್ಮಲ್ಲೇ ತೋಟಗಾರಿಕಾ ಯೂನಿವರ್ಸಿಟಿ ಇದೆ. ನಮ್ಮ ರೈತರು ಕೂಡ ಅಂತಹ ತೋಟ ಬೆಳೆದ, ಈಗ ನಾವಂತೂ ಖರೀದಿ ಮಾಡುವ ಸಾಮರ್ಥ್ಯ ನನಗಿಲ್ಲ. ನಮ್ಮ ರೈತರು ಯಾರಾದರೂ ಅದನ್ನು ಬೆಳೆದ್ರೆ ನಾವು ತಿನ್ಬೋದು.
ಇದೇ ಸಮಯದಲ್ಲಿ ಜಿಲ್ಲಾ ಪಂಚಾಯತದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವಂಥ ಶಶಿಧರ್ ಕುರೇರ್ ಮಾತನಾಡಿ, ರೈತರಿಗೆ ಹಾಗೂ ಗ್ರಾಹಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಮಾವು ಪ್ರದರ್ಶನ ಮತ್ತು ಮಾರಾಟ ಮೇಳ ಆಯೋಜಿಸಲಾಗಿದೆ. ಇಲ್ಲಿ ವಿವಿಧ ಬಗೆಯ ಮಾವುಗಳು ಮಾರಾಟಕ್ಕೆ ಇಡಲಾಗಿದೆ. ಇನ್ನೂ ಕೆಲವು ಬಗೆಯ ಮಾವುಗಳು ಜನರಲ್ಲಿ ಮಾಹಿತಿ ಇರದಕ್ಕೆ ಪ್ರದರ್ಶನ ಏರ್ಪಡಿಸಲಾಗಿದೆ. ಮೇಳದಲ್ಲಿ ಬೆಳಗಾವಿ, ಧಾರವಾಡ ಸೇರಿದಂತೆ ಜಿಲ್ಲೆಯ ಇತರ ಪ್ರದೇಶಗಳಿಂದ ರೈತರು ಆಗಮಿಸಿ ತಾವು ತಮ್ಮ ಜಮೀನಿನಲ್ಲಿ ಬೆಳೆದ ಮಾವನ್ನು ಪ್ರದರ್ಶನ ಮತ್ತು ಮಾರಾಟ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಮತ್ತು ಮಾವು ಮೇಳ ಒಂದು ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಬಾಗಲಕೋಟೆಯ ಎಲ್ಲ ನಮ್ಮ ಗ್ರಾಹಕರು, ಜನರು ಇಲ್ಲಿ ಈ ಒಂದು ಮಾವಿನ ಮೇಳಕ್ಕೆ ಬಂದು ಭಾಗವಹಿಸಿ ಇಲ್ಲಿರ್ತಕ್ಕಂಥ ಏನು ಮಾವುಗಳನ್ನು ನಾವು ಬೇರೆ ಬೇರೆ ಪ್ರದೇಶಗಳಿಂದ ತೆಗೆದುಕೊಂಡು ಬಂದಿದ್ದೀವಿ. ಆ ಒಂದು ಗುಣಮಟ್ಟವನ್ನು ಪರಿಶೀಲನೆ ಮಾಡಿಕೊಂಡು ದರವನ್ನು ಅನುಗುಣವಾಗಿ ಅವರು ಕೊಂಡ್ಕೊಂಡು ಹೋಗಬೇಕು ಮತ್ತು ಈ ಒಂದು ಅವಕಾಶವನ್ನು ಅವರು ಬಳಸ್ಕೊಳ್ಬೇಕಂತ ನಾನು ಕೇಳ್ತೇನೆ. ಎರಡನೇದಾಗಿ, ವಿಶೇಷವಾಗಿ ಇಲ್ಲಿ ಜನರಿಗೆ ಅರಿವು ಮೂಡೋಗೋಸ್ಕರ ನಾವು ವಿಶೇಷ ತಳಿಗಳನ್ನು ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಎರಡನೇದಾಗಿ ಅಲ್ಫೆನ್ಸೋ, ಬನೇಶನ್ನು, ತೋತಾಪುರಿ ಈ ಥರ ಅನೇಕ ಹಣ್ಣುಗಳು ಬಂದಿದ್ದಾವೆ. ನಾವು ಹೆಚ್ಚಿನದಾಗಿ ಭಾಳಷ್ಟು ಪ್ರದೇಶಗಳಿಂದ, ಮುಖ್ಯವಾಗಿ ನಮ್ಮ ಬೆಳಗಾವಿ ಭಾಗ, ಧಾರವಾಡ ಭಾಗಗಳಿಂದ ಸಹ ರೈತರು ಬಂದಿದ್ದಾರೆ. ಆ ಹಣ್ಣುಗಳನ್ನು ಸಹ ಇಲ್ಲಿ ಪ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದೀವಿ. ಮತ್ತು ಸ್ಥಳೀಯವಾಗಿ ಬೀಳಗಿ ಮತ್ತು ಮುಧೋಳ್, ಜಮಖಂಡಿ, ಬಾಗಲಕೋಟೆ ಪ್ರದೇಶಗಳಿಂದ ಬಂದಂಥ ಮಾವುಗಳನ್ನ ಇಟ್ಟಿದ್ದೀವಿ. ಸೊ ಇವತ್ತು, ನಾಳೆ, ನಾಡಿದ್ದು ಮೂರು ದಿನ ಈ ಒಂದು ಮಾವು ಮೇಳ ಇರ್ತದೆ. ಹಾಗಾಗಿ ನಿಮ್ಮ ಮುಖಾಂತರ ಎಲ್ಲ ನಮ್ಮ ಬಾಗಲಕೋಟೆ ನಗರದ ಜನ ಮತ್ತು ಬಾಗಲಕೋಟೆ ಜಿಲ್ಲಾ ಜನರಿಗೆ ಈ ಮಾಹಿತಿಯನ್ನು ದಯವಿಟ್ಟು ತಾವು ಪ್ರಚುರಪಡಿಸ್ಬೇಕಂತ ಕೇಳ್ಕೊಳ್ತೇನೆ.
ಈ ಮಾವು ಮೇಳ ಪ್ರದರ್ಶನದಲ್ಲಿ ಅಪೋಸ, ಅಲ್ಪೋಸ, ಕೊಂಕಣ ರುಚಿ, ಅರ್ಕಾ ಪುನೀತ್, ರತ್ನ, ಅರ್ಕಾ ಕಿರಣ್, ಅರ್ಕಾ ಅರುಣ್ ಹಾಗೂ ಕೇಸರ್ ಸೇರಿದಂತೆ ವಿವಿಧ ತಳಿಗಳನ್ನು ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಡಲಾಗಿದೆ. ಅಲ್ಲದೆ ಜಪಾನ್ ದೇಶದ ತಳಿಯಾಗಿರುವಂಥ ಮಿಯಾಜಾಕಿ ಮಾವಿನ ದರ ರಾಜ್ಯದಲ್ಲೇ ಹೆಚ್ಚಿನ ಬೆಲೆಗೆ ಮಾರಾಟವಾಗುತ್ತಿದ್ದು ಗಮನ ಸೆಳೆಯುವಂತಾಗಿದೆ.
ಒಳ್ಳೆ ಕಲರ್ ಇತ್ತು, ಅದ್ಯಾವುದು ಗೊತ್ತಿಲ್ಲ, ಮಹಾರಾಷ್ಟ್ರದ್ದು.
ಇಲ್ಲ, ಅದು ಹಣ್ಣು ಆದ್ಮೇಲೆ
ಅದು ಎಕ್ಸಾಟಿಕ್ ವೆರೈಟಿ
ಇಲ್ಲ, ಅದನ್ನು ಕಾಸ್ಟ್ಲಿ, ಅದು
ಕನ್ಸ್ಯೂಮ್ ಆಗಲ್ಲ ಅಂದ್ರೆ ವೇಸ್ಟ್ ಯಾರು
ಒಂದಕ್ಕೆ ಮಾತ್ರ.
ಕಾಸ್ಟ್ಲಿ ಎಷ್ಟದು, ಅದನ್ನು ತುಂಬಾ ಕಾಸ್ಟ್ಲಿ.
ಕಾಸ್ಟ್ಲಿಯೆಸ್ಟ್ ಅಂತ ಏನ್ ಹೇಳ್ತಾರೆ ಮೇಡಮ್, ಇದನ್ನೇ ಹೇಳೋದು. ಜಪಾನಲ್ಲಿ ಜಪಾನಲ್ಲಿ ಇದನ್ನ ಹೇಳೋದು ಎರಡೂವರೆ ಲಕ್ಷ ಅಂತ ಹೇಳಿ ಹೈಪ್ ಮಾಡಿದ್ರಲ್ಲ ಮೇಡಮ್. ಬಟ್ ಆದ್ರೆ ಇದನ್ನ ನಮ್ಮಲ್ಲಿ ಬೆಳಿತಾ ಇದಾರೆ, ಬಟ್ ಯಾರು ತಗೊಳೋದು ಸರ್? ಎರಡೂವರೆ ಲಕ್ಷ ಕೊಟ್ಟರು ಕೊಟ್ಟು ತೊಗೊಳೋರು ಬೇಕೇ ಸರ್? ಯಾರು ಎರಡು ಲಕ್ಷ.